ಏನೇನು
ನಾನು ಕೋಡ್ಬಳೆ ಕೋಡ್ಬಳೆ ನಾನು.
ಹೆಬ್ಬುಲಿ ಹೆಬ್ಬುಲಿ ನಾನು.
ನಾನು ಹೆಬ್ಬುಲಿ ಹೆಬ್ಬುಲಿ.
ಹೋಗಿ ಗೈಸ್, ಹೋಗಿ ಹೋಗಿ ಹಾ ಇವಳನ್ನ ಕೋಡ್ಬಳೆ ಮಾಡಕ್ ಬಿಟ್ಟವ್ರಲ್ಲ, ಕೋಡ್ಬಳೆ ತರ ಇರ್ತಾವ ಹೇಳ್ರಿ.
ಯಾಕೋ
ಅಲ್ಲ, ನಿನಗೆ ಒಂದ್ ಸ್ವಲ್ಪ ಬುದ್ಧಿ ಬೇಡವಾ ನಿನಗೆ? ಹಾ, ಹೋಗಿ ಹೋಗಿ ಅವಳನ್ನ ಕೋಡ್ಬಳೆ ಮಾಡಕ್ ಬಿಟ್ಟಿದ್ಯಲ್ಲ. ಆಯ್ತು, ಈ ಡೈಲಾಗ್ ಹೇಳು.
ಹ್ಞೂ ಸಿನಿಮಾ ಏನು ಡೈಲಾಗು?
ಡೈಲಾಗ್ ಹೇಳಿದ್ರೆ ನಾನು ಫ್ರೀ ಆಗಿ ಹಾಕೊಂಡ್ಕೊಡ್ತೀನಿ. ಏನ್ ಆಯ್ತು, ಏನ್ ಏನ್ ಡೈಲಾಗ್ ಹೇಳು? ಹೇಳ ನೋಡಿ. ಪೈಸೆ ಇಲ್ವಲ್ಲಪ್ಪ ಅನ್ನು.
ಹಾಂ, ಪೈಸೆ ಇಲ್ಲ,
ಹಂಗಲ್ಲ, ಪೈಸೆ ಇಲ್ವಲ್ಲಪ್ಪ.
ಪೈಸೆ ಇಲ್ಲವಪ್ಪ ಅಷ್ಟೆ.
ನೀನ್ ಕರೆಕ್ಟಾಗಿ ಹೇಳಿಲ್ಲ.
ಹಾಂ
ಐದು ರೂಪಾಯಿ ಟಿಕೆಟಾ?
ಹ್ಞೂ ಬಂಗಾರ ಮನ್ಸ ಎಲ್ಲ ನೋಡಿದ್ವಿ.
ಯಾವ ಪಿಕ್ಚರ್ ನೋಡಿದಿ? ಹಾ, ಬಂಗಾರದ ಮನ್.
ಉಕ್ಕಣಲ್ಲ ಸಂಪತ್ತಿಗೆ ಸವಾಲು ಎಲ್ಲ ನೋಡಿದ್ದೀವಿ.
ಹಾ, ಎಲ್ಲ ರಾಜ್ಕುಮಾರ್ ಫಿಲಮ್ಗಳ.
ಆಕಾಶದಾಚೆಯಲ್ಲೋ.
So guys, welcome back to my YouTube channel. ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂದರೆ ನನಗೂ ಗೊತ್ತಿಲ್ಲ ಗೈಸ್, ಏನು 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 ಮಾಡಬೇಕು ಅಂತಲೇ ಗೊತ್ತಿಲ್ಲ ಗೈಸ್. ನೋಡೋಣ ಹೆಂಗೆ ಕಂಟಿನ್ಯೂ ಆಗುತ್ತೆ ಅಂತ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಇಲ್ಲೆಲ್ಲ ಸುಮ್ಮನೆ ಇಲ್ಲಿ ಕೂತ್ಕೊಂಡಿದ್ದೀವಿ, ಮಾಡೋಕ್ಕೇನು ಕೆಲಸ ಇಲ್ಲ ಅಂತಲ್ಲ ಗೈಸ್, ತುಂಬ ಕೆಲಸ ಇದೆ. ಅದ್ರ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಮತ್ತೆ ಚೆನ್ನಾಗಿ ಬೈ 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 ಹೇಳ್ತೀನಿ, ಬೈ ಬೈಯಲ್ಲ ಬೈಯಲ್ಲ, ಚೆನ್ನಾಗಿ ಕಂಟೆಂಟ್ ಆಗೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನೋ ಮಚ್ಚ ನಿನಗೆ ಸೌರವ್ ಗಂಗೂಲಿ ಫೋನ್ ಮಾಡು. ಸೊ ಗೈಸ್, ಬೆಳಗ್ಗೆ ಏನ್ ಹೇಳಿದ್ದೆ ನಾನು ವ್ಲಾಗ್? ಆಯ್ ಮೇಡಮ, ಆಯ್ ಮೇಡಮ, ನಾನು ಫೋನ್ ಇಟ್ಕೊಂಡಿಲ್ಲ ನೋಡಿಲಿ, ಫೋನ್ ಇಲ್ಲ ಅಂತ ನೋಡಿ. ಫೋನ್ ಐತೆ ನನ್ನ ಕೈಯಲ್ಲಿ?
ಲೇ ಅಲ್ಲಿ ಇಲ್ವಲ್ಲ, ಅಲ್ಲ ಅಲ್ಲೇ ಅಲ್ಲ ಅಲ್ಲ ಕಡ್ಡಿ
ಅದು ಫೋನ್ ಅಲ್ಲ ಅದು, ಅದು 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 ಫೋನ್ ಅಲ್ಲ ಅದು. ಹ್ಞೂ, ಕಡ್ಡಿ ಅದು.
ತಿಕ್ಲ ನನಗೂ ಇಷ್ಟ ಇಷ್ಟ ಕಣ್ ಕಾಣ್ತದೆ.
ಅಲ್ಲ, ನಾನಲ್ಲ ತಿಕ್ಲ, ನೀ ನೀನ್ ತಿಕ್ಲಿ.
ಹ್ಞೂ ಮತ್ತೆ
ಸೊ ಗೈಸ್, ಏನ್ ಗೊತ್ತಾ ಗೈಸ್, ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗ್ಲಿಲ್ಲ. ಆ್ಯಕ್ಚುಲಿ ಆ್ಯಕ್ಚುಲಿ ತುಂಬ ಕೆಲಸ ಇತ್ತು ಗೈಸ್, ಹೇಳ್ದಂಗೆ ಬೆಳಗ್ಗೆ. ಅದಕ್ಕೆ ಇವಾಗ ಟೈಮು ಆರು ಗಂಟೆ ಗೈಸ್. ಇವಾಗ ವ್ಲಾಗ್ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಏನು ವ್ಲಾಗು ಏನು ವ್ಲಾಗ್ ಮಾಡಬೇಕು ನನಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಜಯಮ್ಮ ಐಡಿಯಾ ಕೊಡುತ್ತೆ ಗೈಸ. ಇವಾಗ ಇದು ಜಯಮ್ಮ ಕಂಟಿನ್ಯೂ ಮಾಡುತ್ತೆ ವ್ಲಾಗ್. ಹೇಳಮ್ಮ ಜಯಮ್ಮ, ನಿನ್ ನಾನು ನಿನಗೆ ವ್ಲಾಗ್ ಮಾಡೋದು ಹೆಂಗೆ ಅಂತ ಹೇಳಕ್ ಬನ್ನಿ ಬಾ ಲೇ. ಇವಾಗ ನಿನ್ ಸ್ಕ್ರೀನ್ ಇವಾಗ ಸ್ಕ್ರೀನ್ ಬಟ್ಟೆ ಬಿಡ್ಬೇಕಾ ಬೇಡಲ್ಲ?
ಬಿಡು, ನನಗೆ ಅದೆಲ್ಲ ಬೇಡ. ನೀನು ನಿಮ್ಮಮ್ಮ ನಿನ್ನ ತಂಗಿ ನಿಮ್ಮ ಮಾವ ಮಾಡ್ಕೊಳ್ರಿ.
ಏ ನೀ
ನಾವು ವಯಸ್ಸಾಯ್ತು, ಇವತ್ತೇ ಇವತ್ತು ಅಪ್ಪ ದೇವರಾಗಿ ಉಳ್ಕೊಂಡಿರೋದು.
ನೇನು ನೀನ್ ನೀನು ಕೇಳಿಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಏ ನಿನ್ನ ಮುತ್ತಿಕ್ಕದು ಬೇಡ,
ನಾನು
ನಾನೇ ಇರ್ತೀನಲ್ಲ.
ನೋಡ್ ನೋಡ್ ನೋಡಲ್ಲಿ ವಿಡಿಯೋ ಮಾಡ್ತೀನಿ ಅಂತ ತಾನೇ ಇದೆಲ್ಲ ಇದೆಲ್ಲ ವಿಡಿಯೋ ಮಾಡ್ತೀನಿ ಅಂತ ಗೈಸ್.
ಹಾಂ ಬಿಡು.
ಸೊ ಗೈಸ್, ಇವಾಗ ಏನ್ ಗೊತ್ತಾ ಗೈಸ್, ಇಲ್ಲೆಲ್ಲ ಕಾಣ್ತಾವಲ್ಲ ಸ್ಕ್ರೀನ್ ಬಟ್ಟೆ ಬಿಡ್ಬೇಕು ಎಲ್ಲ ಕಿಟಕಿಗಳಿಗೂ.
ತಗೊಂಬರ್ತೀನಿ.
ಅದಕ್ಕೆ ನಮ್ಮ ಅಮ್ಮಂಗೆ ಒಂದು ಒಂದ್ ಕಿಟಕಿ ಸ್ಕ್ರೀನ್ ಬಟ್ಟೆ ಬಿಡ್ಬೇಕು ಅಂದ್ರೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದೀನಿ.
ಓ, ಯಾವ್ದು ಯಾರ ಮನೆಗೆ ಹೋಗ್ತೀಯ?
ನನಗೆ ಅವೆಲ್ಲ ಗೊತ್ತಿಲ್ಲ ಗೈಸ್. ಐವತ್ತು ರೂಪಾಯಿ ಒಂದು ಒಂದು ಕಿಟಕಿಗೆ. ಪಾಪ ನಮ್ಮನೆ ಅಂತ ಡಿಸ್ಕೌಂಟ್ ಮಾಡ್ತೀನಿ ಗೈಸ್. ಒಂದು ಕಿಟಕಿಗೆ ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದೀನಿ ಗೈಸ್. ಇನ್ನು ಮೂವತ್ತು ರೂಪಾಯಿ ಒಂದು ಕಿಟಕಿ ಕೊಡಬೇಕು. ಒಟ್ಟು ಮೂರು ಕಿಟಕಿ ಮೂರು ಕಿಟಕಿ ಗೈಸ್, ಒಂದಿದು ನಾಲ್ಕು, ಒಟ್ಟು ನಾಲ್ಕು ಸ್ಕ್ರೀನ್ ಬಟ್ಟೆ ಬಿಡಬೇಕು. ಇವನ್ನೆಲ್ಲ ತೆಗೆದವ್ರು ಒಗೆದಾಕಕ್ಕೆ ಅಂತ. ಇವಾಗ ಒಂದು ಸ್ಕ್ರೀನ್ ಬಟ್ಟೆ ಹಾಕೋಕೆ ಮೂವತ್ತು ರೂಪಾಯಿ ಗೈಸ್. ಇವಾಗ ಕೇಳೋಣ ಬನ್ನಿ.
ಐವತ್ತು ರೂಪಾಯಿ ಇದ್ದಿದ್ದು ಆಲ್ರೆಡಿ ಮೂವತ್ತು ಕೇಳಿಸ್ತಾ.
ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್ ಕಡೆ ನಮ್ಮನೆ ಅಂತ
ಓಹೋ.
ಗೈಸ್. ಅವಳು ರೀಡಿಂಗ್ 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 ಮಾಡ್ತಾವಳು. ಏನು ಹೇಳ್ದೆ ಹೇಳ್ದೆ ನಾನು?
ಅಪ್ಪಂತ ಕೊಡಿಸ್ತೀನಿ ತಗೋ.
ಒಂದು ಕಿಟಕಿಗೆ ಮೂವತ್ತು ರೂಪಾಯಿ.
ಹಾಂ, ಕೊಡ್ತೀನಿ ತಗೋ ಎಲ್ಲಾನು ಸಂಬಳ. ಇದು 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 ಇದು.
ಕೇಳಿಸ್ಕೊ ಫಸ್ಟು. ಎಷ್ಟು ಕಿಟಕಿ ಹೇಳು? ನಾಲ್ಕು. ನಾಲ್ಕಕ್ಕೆ ಎಷ್ಟಾಯ್ತು ಹೇಳು?
ಮೂರು.
ಎಷ್ಟಾಯ್ತು ಹೇಳು ಕಾವ್ಯ?
ಹಾ, ಎಂಬತ್ತು.
ಏ ಕುತ್ಕೊಳ್ಳೆ.
ನಾಲ್ಕಕ್ಕೆ ಎಂಬತ್ತಾಯ್ತಾ?
ನೀನ್ ನೀನ್ ಎಷ್ಟು ರೂಪಾಯಿ?
ಹ್ಞೂ
ಇಪ್ಪತ್ತು ರೂಪಾಯಿ ಅಂತ ಅಲ್ವಾ ಹೇಳಿದ್ದು?
ಹಾ, ನೂರ ಇಪ್ಪತ್ತು ರೂಪಾಯಿ ಆಯ್ತು ಕಣಮ್ಮ.
ಲೆಕ್ಕ ಹಂಗ ನನ್ ಮಗನೇ, ಇಪ್ಪತ್ತು ರೂಪಾಯಿ ಅಲ್ವಾ ಹೇಳಿದ್ ನೀನು?
ಹ್ಞೂ ಹ್ಞೂ
ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್ ಕಣಲಿ. ಹ್ಮ್
ನಾನು ಕೇಳಿಸ್ಕೊಂಡೆ ಅಲ್ಲ, ಹೋಗ್ ನೀನು ಏನ್ ಮಾತಾಡೋದು.
ಅಷ್ಟೇ. ಮೂರು ಬಿಡೋದಕ್ಕೆ ಹಿಂಗಾಗ್ತೀನಿ.
ಅಮ್ಮ ನೂರ ಇಪ್ಪತ್ತು ರೂಪಾಯಿ ಕಾಸಿಕ್ಕು, ಆಮೇಲೆ ಬಿಡ್ತೀನಿ.
ತಾಳೆ ಮರಿಯ, ನಾನು ತಾವು ಇದ್ದಿದ್ದೆಲ್ಲ ಕೂಡಿ ಕೊಟ್ಟಿದ್ದೀನಿ ಕೇಬಲ್ಗೆ.
ಇವಾಗ ನನ್ನ ನಾನು ಇವಾಗ ನನಗೆ ಕೊಡು.
ಹಾಂ, ಅದು
ಇವಾಗ ಒಂದು ಒಂದು ಕಿಟಕಿಗೆ ಒಂದು ಕಿಟಕಿಗೆ ಮೂವತ್ತು ರೂಪಾಯಿ.
ಹ್ಞೂ ಕೊಡಿ ತಗ.
ಫಸ್ಟ್ ಅಡ್ವಾನ್ಸ್ ಕೊಡು.
ಏ ತಾಳೆ, ನಿನ್ ಕಾಸು ತಂದು ಕೊಡ್ತೀನಿ ನೋಡಲ್ಲ ಅದೇ.
ನನ್ನ ಕಾಸಲ್ಲ, ನಿನ್ ಕಾಸು ಕೊಡು.
ವಾ, ನನ್ನ ತಾವ ಹತ್ತು ರೂಪಾಯಿ ಇಲ್ಲ
ಗೈಸ್, ನನ್ ಕಾಸು ಕೊಟ್ಬಿಡೋದಂತೆ. ಹಾ, ನಿನ್ ಕಾಸು ಕೊಡು.
ಸದ್ಯಕ್ಕೆ, ಒಂದು ರೂಪಾಯಿ ಇಲ್ಲ. ಆಂಜನೇಯ ಸತ್ವಾಗಿ ಓಕೆ.
ಅದ್ಕೆ ಹೇಳು ಈ ಡೈ ಆಯ್ತು, ಈ ಡೈಲಾಗ್ ಹೇಳು.
ಹ್ಞೂ, ಚೆಂದ ಕಾಣಿಲ್ಲ.
ಡೈಲಾಗ್ ಹೇಳಿದ್ರೆ ನಾನು ಫ್ರೀಯಾಗಿ ಹಾಕೊಂಡ್ಕೊಡ್ತೀನಿ. ಏನ್ ಆಯ್ತು? ಏನ್ ಏನ್ ಡೈಲಾಗ್ ಹೇಳು?
ಎಂತ ಇಲ್ಲಕ್ಕು?
ಹೇಳ ಪೈಸೆ ಇಲ್ವಲ್ಲಪ್ಪ ಅನ್ನು.
ಹಾಂ, ಪೈಸೆ ಇಲ್ಲ,
ಹಂಗಲ್ಲ, ಪೈಸೆ ಇಲ್ವಲ್ಲಪ್ಪ.
ಪೈಸೆ ಇಲ್ಲವಪ್ಪ ಅಷ್ಟೆ.
ನೀನ್ ಕರೆಕ್ಟಾಗಿ ಹೇಳಿಲ್ಲ.
ಹಾಂ, ಅಯ್ಯ ಬಿಡು, ಸೀರೆನೇ ಬಿಟ್ಬಿಡ್ತೀನಿ.
ಇಲ್ಲ, ನೀನ್ ಕರೆಕ್ಟಾಗಿ ಹೇಳಿಲ್ಲ. ಇವಾಗ ಹೇಳಲ್ಲ. ಆಯ್ತು ಆಯ್ತು ಆಯ್ತು, ಆಗಂಗ್ ಕೊಡ್ತೀನಿ. ಲಾಸ್ಟ್ ಸತಿ ಲಾಸ್ಟ್ ಸತಿ ಹೇಳ್ಬಿಡು. ಹೇಳು, ಏನ್ ಹೇಳು?
ಪೈಸೆ ಇಲ್ಲವಪ್ಪ ಅಷ್ಟೆ.
ಪೈಸೆ ಇಲ್ವಲ್ಲಪ್ಪ ಹೇಳು.
ಹ್ಞೂ, ಅಷ್ಟೆ, ಪೈಸೆ ಇಲ್ಲ.
ಪೈಸೆ ಇಲ್ಲ ಅಲ್ಲ, ಪೈಸೆ ಇಲ್ವಲ್ಲಪ್ಪ. ಕರೆಕ್ಟಾಗಿ ಅದ. ಸೊ ಗೈಸ್, ಏನಪ್ಪಾ ಅಂದ್ರೆ ನಮ್ಮ ಅಮ್ಮ ಡೈಲಾಗ್ ಕರೆಕ್ಟಾಗಿ ಹೇಳಿಲ್ಲ, ಬಟ್ ಇರ್ಲಿ ಪರವಾಗಿಲ್ಲ, ಏನೋ ಒಂದು ಮಾ ಹೇಳೈತಲ್ಲ ಅಂತ ಸ್ವಲ್ಪ ಸ್ಕ್ರೀನ್ ಬಟ್ ಹಾಕ್ತಾ ಇದೀನಿ ಗೈಸ್. ಇದ್ ಮಾಡ್ಬಿಡು ಮೋ, ಇದ್ ಮಾಡಮ್ಮ ಈ ತರ ಇಲ್ಲಿ ಹಿಡ್ಕೊಳೋದ್ ಬೇಡ, ನಾನು ಮುನ್ಕೈ ಮಾಡಕತ್ತದ ಕೊಡಿಲಿ, ನಂಗೆ ಮಾಡ್ಕೊಂಡ್ ಕೊಡು.
ತೂತು ಸಿಗ್ಬೇಕಲ್ಲ ಆಮೇಲೆ.
ಏನ್ ಸುತ್ತುತ್ತಿದ್ಯಾ ಅದನ್ನ?
ಬೇಡ ಬೇಡ, ನೀನೇ ಮಾಡ್ಕೊಳಪ್ಪ, ಇಟ್ಕೊಂತೀನಿ.
ಜಯಮ್ಮ ಇಲ್ಲೋಡಿಲಿ ನಿಂಗೋಸ್ಕರ
ಹ್ಞೂ, ಬರಲೇ ಬಿದ್ಗಿದ್ದೀಯ.
ಶಾರುಖ್ ಖಾನ್ ಮಾಡ್ತಾನ. ಹಾ ಜಹಾ ಸನಂ ತನಂ ತೇರೆ ನಾನ.
ಸಾಕಾಗಬೇಕಣ್ಣ ನನಗಂತೂ, ನಿಂಗೆ ಸಾಕಾಗ್ಲಿವಲ್ಲ ಕರಿಯಾ. ಸೊ ಗೈಸ್, ಸಂತೆಗೆ ಬಂದಿದ್ದೆ, ಇಲ್ಲಿ ಅಮ್ಮ ಸೊಪ್ಪು ಮಾರ್ತಿತ್ತು, ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಗೈಸ್. ಸೊ ಗೈಸ್, ಇವಾಗ ತಾನೇ ಸಂತೆಯಿಂದ ಮನೆಗೆ ಬಂದೆ. ಯಾರನ್ನ ಕರ್ಕಂಡಿ ಅಂದ್ರೆ ಅಮ್ಮನ್ ಕರ್ಕಂಡಿ. ಸೊ ಗೈಸ್, ಇವಳು ನೋಡಿ ಗೈಸ್, ಐದ್ ಲೀಟ್ರ್ ಎಣ್ಣೆಕೆ ಅಂತ ತಗೊಂಡ್ ಮುಂದೆ ಕಣೋಳೆ. ಸೊ ಗೈಸ್, ಇವಳು ಏನ್ ಮಾಡ್ತಾವಳಪ್ಪ, ಏನ್ ಮಾಡ್ತಿದ್ಯಾ ನೀನ್ ಹೇಳು, ಏನ್ ಮಾಡ್ತಿದೀವಿ?
ಕೊಡ್ಬೇಡೆ.
ಯಾಕೆ?
ಹಬ್ಬಕ್ಕೆ.
ಸೊ ಗೈಸ್, ಹಬ್ಬಕ್ಕೆ ಇವಳು ಕೋಡ್ಬಳೆ ಮಾಡ್ತಾವಳೆ. ಏನಪ್ಪ ವಿಷಯ ಅಂದ್ರೆ, ಅವು ಕೋಡ್ಬಳೆ ಕೋಡ್ಬಳೆ ತರ ಇದ್ರೆ
ಪ್ರಪಂಚಕ್ಕೆ ಬಿಡಲ್ಲ,
ಏನಮ್ಮ ಗೈಸ್, ಏನೋ ಅಂತ ನಮ್ ಜಯಮ್ಮ ಏನಮ್ಮ
ಪ್ರಪಂಚಕ್ಕೆ ಬಿಡೋದು ಬಂದು.
ಪ್ರಪಂಚ ಗೈಸ್ ಪ್ರಪಂಚಕ್ಕೆ ಬಿಡ್ತಾ ಇದೀನಂತೆ. ನೋಡೋದೇ ಗೈಸ್, ನೋಡೋದೇ ನೂರ ನೂರೈವತ್ತು ಜನ ನೋಡ್ತಾರೆ, ಅದನ್ನ ಪ್ರಪಂಚಕ್ಕೆ ಬಿಡ್ತೇನಂತೆ. ಸೊ ಗೈಸ್, ಎಲ್ಲರೂ ಇಲ್ಲಿ ಹಬ್ಬಕ್ಕೆ ಏನ ಅಮ್ಮ ಏನೇನ್ ಅಡಿಗೆ ಮಾಡ್ತೀರಮ್ಮ ಹಬ್ಬಕ್ಕೆ? ಹಾ, ಜೋರಾಗಿ ಮಾತಾಡು, ನಮ್ ತ ಮೈಕ್ ಇಲ್ಲ, ಮೈಕು ತಾಂಬೇಕು ಹೇಳು.
ಕೋಡ್ಬಳೆ ಮಾಡ್ತೀವಿ. ಕೋಡ್ಬಳೆ, ಕಜ್ಜಾಯ, ಕರ್ಜಿಕಾಯಿ.
ಹಾ, ಕೋಡ್ಬಳೆ, ಕಜಾಯ, ಕರ್ಜಿಕಾಯಿ, ಮತ್ತೆ ಇಲ್ಲಿನ ಒಂದೇ ಮಾಡ್ತಿರೋದು
ಒಂದೊಂದು ಒಂದೊಂದು ಆಮೇಲೆ ಮಾಡೋದು ಫಸ್ಟು.
ಅಲ್ಲ. ಹೋಗಿ ಹೋಗಿ ಗೈಸ್, ಹೋಗಿ ಹೋಗಿ ಹಾ ಇವಳನ್ನ ಕೋಡ್ಬಳೆ ಮಾಡಕ್ ಬಿಟ್ಟವ್ರಲ್ಲ, ಕೋಡ್ಬಳೆ ತರ ಇರ್ತಾವ ಹೇಳ್ರಿ.
ಯಾಕೋ
ಅಲ್ಲ, ನಿನಗೆ ಒಂದ್ ಸ್ವಲ್ಪನೂ ಬುದ್ಧಿ ಬೇಡವಾ ನಿನ್ಗೆ? ಹಾ, ಹೋಗಿ ಹೋಗಿ ಅವಳನ್ನ ಕೋಡ್ಬಳೆ ಮಾಡಕ್ ಬಿಟ್ಟಿದ್ಯಲ್ಲ. ಹಾ ಅಮ್ಮ, ಕೋಡ್ಬಳೆ ತರ ಇರ್ತಾವನಮ್ಮ.
ಆಯ್ತಾ?
ಹಾ, ನಾವ್ ತಿನ್ನಕ್ ಆತದವು.
ಓಕೆ.
ಯಾವ ಕಲರು?
ವಿಷ್ಣು ಬಟ್ಟೆ ಅಪ್ಪ.
ಯಾ
ಏನಂತ ಅಂಬತ್ ಜಯಮ್ಮ?
ಹ್ಞೂ, ಬರ್ತಡೆಗೆ ಗುರುವಾರ.
ಏನಕ್ಕೆ ಅವ್ನು ಬರ್ತೀವಿ ಬಟ್ಟೆ ತಗೊಳೋದು? ಯಾವತ್ತು ಬರ್ತಡೆ? ನಂಗೆ ಗೊತ್ತಿಲ್ಲ ಜಯಮ್ಮ.
ಕಾಸು ಕೊಡು, ಕಾಸು ಕೊಡು.
ನಿನಗೆ ಗೊತ್ತಿಲ್ಲ, ನನ್ನ ನನ್ನ ಮಗ ಬೇರೆ, ನಾನು ಬೇರೆ.
ಅಲ್ಲ, ಕಾಸು ಕೊಡು.
ನಾನು ಕೊಟ್ಟಿದ್ದೀನಿ ಸಾವಿರದ ಇನ್ನೂರು ರೂಪಾಯಿ ಒಂದ್ಸರಿ ಬಟ್ಟೆಗೆ.
ಇವಾಗ ನಮ್ಮ ಬರ್ತಡಿ ಕಾಸು ಕೊಡು.
ಯಾ ನಿಮ್ಮ ಅಪ್ಪಿಲ್ವಾ? ನಾನು ನಾನು ನಿನ್ನಂಗೆ ದುಡಿಯುವತ್ತೀನ.
ನೀನ್ ಕೊಡು, ನಾನೆಲ್ಲಿ ದುಡಿಯಕ್ ಹೋತೀನಿ?
ಹಾಂ, ಹೋಗಲ್ಲ.
ಏನದ್ ಮಾಡ್ತಿರೋದು? ಹಾ, ಓ ಕೋಡ್ಬಳೆ ಮಾಡಮ್ಮ, ವಡೆ ಮಾಡ್ಬೇಡ ಅದ್ರಾಗೆ.
ಇಷ್ಟೆಲ್ಲ ಮಾಡೋದು ಚೆನ್ನಾಗಿರ್ತದೆ.
ಗೈಸ್, ಎಲ್ಲರೂ ಸೇರ್ಕೊಂಡು ಕೋಡ್ಬಳೆ ಮಾಡ್ತಾವ್ರೆ. ಇದು ಒಂದೇ ಅವರಿಂದ ಮಾಡ್ತಿರೋದು, ಬೇರೆ ಏನು ಮಾಡ್ತಾನೆ ಇಲ್ಲ ಗೈಸ್. ಬೇರೆ ಏನಾದ್ರು ಮಾಡ್ಬೇಕಲ್ವಾ ಗೈಸ್? ಏನೋ ಹೇಳಮ್ಮ. ಅಮ್ಮ ಜಯಮ್ಮ, ನಿನ್ ಫ್ಯಾನ್ಸ್ ಅವ್ರ ಕಣಮ್ಮ. ನಾನೇ ನನಗೆ ಗೊತ್ತಿರಲಿಲ್ಲ ಜಯಮ್ಮನ್ ಫ್ಯಾನ್ಸ್ ಎಷ್ಟೊಂದು ಜನ ಅವ್ರು ಗೊತ್ತಾ ಅಮ್ಮ? ಒಂದ್ ಮೂರ್ನಾಲ್ಕು ಜನ ನಿನ್ ಫ್ಯಾನ್ಸ್ ಅವ್ರ ಕಣಮ್ಮ. ನೀನ್ ತುಂಬಾ ಫೇಮಸ್ ಆತ್ಯ.
ಮಾತೇ ಇಲ್ಲ.
ಮಾತೇ ಬರಲ್ಲ, ಕ್ಯಾಮ್ರಾ ಆಫ್ ಮಾಡಿದ್ರೆ ಮಾತೇ ನಿಲ್ಸಲ್ಲ ಗೈಸ್. ಜಯಮ್ಮನ ಹಿಡನ್ ಟ್ಯಾಲೆಂಟ್. ಆಯ್ತು ನೋಡಮ್ಮ, ಇಲ್ಲಿ ಫೋನ್ ಎತ್ತಿಕ್ತೀನಿ ನೋಡಮ್ಮ. ಬಿಡಮ್ಮ, ಓಲೆ ಮಾತಾಡಮ್ಮ ಅವಲಿಂದ ನೋಡಮ್ಮ. ಜಯಮ್ಮ ಒಂದು ಹಾಡು ಹೇಳು ಜಯಮ್ಮ. ಓ ಜಯಮ್ಮ,
ಆಗಿನ ಕಾಲದ ಪಿಕ್ಚರ್ ಹೋಗಿದೆ ನೀನು? ಓಯ್, ಥಿಯೇಟ್ರಿಗೆ ಹೋಗಿದೆ ನೀನು? ಜೇಮಾ, ಓಯ್, ನಿಂಗೆ ಕೇಳ್ತಿರೋದು.
ನಾವು ಹೋದಂಗೆ ನೀನು ಹೋಗಿದ್ದಿ ಪಿಕ್ಚರ್ಗೆ?
ನಾನು ಒಂದು ಇದುವರೆಗೂ.
ನೆಲಮಂಗ್ಲಕ್ಕೆ ಅಲ್ಲ, ನೆಲಮಂಗ್ಲಕ್ಕೆ ಹೋದೋ ಅಂದರೆ ಪಿಕ್ಚರ್ಗೆ ಹೋಗಿವಿ.
ಹೌದಾ?
ಮೂರ್ತಯ್ಯರ ಮನೆಗೆ ಹೋದೋ ಅಂದ್ರೆ ಹೋಗಿದ್ವಿ.
ಎಷ್ಟು ರೂಪಾಯಿ ಕೊಟ್ಟು ಹೋಗಿರಾ?
ನಾವೇನು ಟಿಕೆಟ್ ಕೊಡಿವ? ಅಲ್ಲಿ ಗೇಟೆ ಅಲ್ಲಿ ಗೇಟ್ನಾಗ ನಿಂತ್ಕೊಂಡು ಬಿಡ್ಸೋಣ ಮೂರ್ತಯ್ಯ.
ಅಲ್ಲ, ಎಷ್ಟು ರೂಪಾಯಿ ಕಾಸು ಕೊಟ್ಟಿರಾ? ಎಷ್ಟು ರೂಪಾಯಿ ಕಾಸು?
ಕಾಸು ಕೊಡ್ತಿರ್ಲಿ ಹಂಗಾರೆ.
ಹಾಂ, ಕೇಳೋಣ ಸಮ.
ನೋಡಿ ಗೈಸ್, ಎಲ್ಲ ಇನ್ಫ್ಲೂಯೆನ್ಸು. ನೀವು ಹಂಗಾರೆ ನೀವು ಅಲ್ಲ, ನೀವು ನೀವು ಕಾಸು ಕೊಟ್ಟು ಪಿಕ್ಚರ್ ನೋಡಕ್ ಹೋಗ್ತಿರ್ಲಿಲ್ಲ ಹಂಗಾರೆ?
ನಿರ್ಮಲಿ ಮದುವೆ ಕೇಳ, ಎಷ್ಟು ಚೆನ್ನಾಗಿದ್ದ ಎಲ್ಲ.
ಹಾ, ಹಂಗೆ ಫ್ರೀ
ಒಂದು ಮನೆ ತಾತಾರ ಮನ್ಗೆ ಹೋಗು, ಪುಟಾಯಿ ತಾತಾರ ಮನೆಗೆ.
ಅಲ್ಲ, ನಿಮ್ಗೆಲ್ಲ ಫ್ರೀ ಹಂಗಾರೆ.
ಹ್ಞೂ
ಏನ್ ನೀನ್ ದೊಡ್ಡ ಡಾನ ನೀನು?
ಐದು ರೂಪಾಯಿಗೆಲ್ಲ ಫಿಲಮು.
ಹ್ಞೂ ಹ್ಞೂ ಬಂಗಾರ ಮನ್ಸ ಎಲ್ಲ ನೋಡಿದ್ವಿ.
ಐದು ರೂಪಾಯಿ ಟಿಕೆಟಾ? ಯಾವ ಪಿಕ್ಚರ್ ನೋಡಿದಿ? ಹಾ, ಬಂಗಾರದ ಮನ್.
ಕಣಲ್ಲ, ಸಂಪತ್ತಿಗೆ ಸವಾಲು ಎಲ್ಲ ನೋಡಿದ್ದೀವಿ.
ಹಾ, ಎಲ್ಲ ರಾಜ್ಕುಮಾರ್ ಫಿಲಮ್ಗಳಾ?
ಥಿಯೇಟ್ರ್ ಎಲ್ಲಿ ತಗೋಗ?
ಇಲ್ಲಿ ಟೆಂಟ್ ಇತ್ತು ಇಲ್ಲಿ.
ಟೆಂಟಾ?
ಹಾಂ, ಇಲ್ಲಿ ಚಾಮಗಂಡಲ್ಲಿ.
Film tent.
ಎಲ್ಲಪ್ಪ ಇದ್ದಿದ್ದು ಇಲ್ಲೇ.
ಮಾಡಿ ಹೇಳು ಒಂದು ಯಾವ್ದನ.
ಅಪ್ಪನ ಹೇಳ್ಸೋ ಹೇಳ್ತಾನೆ.
ನೀನ್ ಹೇಳು
ನಂಗೆ ಹೇಳಕ್ ಬರಲ್ಲ ಕಣೋ.
ಯಾವ್ದಾನ ಒಂದು ಡೈಲಾಗ್ ಹೇಳು. ಅವಲೇ ಜಯಮ್ಮನ ಪೈಸೆ ಇಲ್ಲವಲ್ಲಪ್ಪ ಅಂತ ಹೇಳಿಸ್ತಿದಿ.
ಹೇಳ ಹೇಳವ.
ನೀನ್ ಹೇಳತಿ,
ನಂಗೆ ನಿಂಗೆ ಹೇಳೋಕ್ಕಾಗಲ್ಲ ಬಿ, ಸಾಕಾಗೈತೆ.
ನಾನೇ ಒಂದು ಹೇಳ್ಕೊಂಡ್ಬಿಡ್ತೀನಿ, ಹೇಳು ಯಾವ್ದನ.
ಹಾಂ, ಯಾವ್ದು ಯಾವ್ದು ಕೊಡಲಿ?
ಯಾವ್ದು ಹೇಳ್ತಿ ಗೊತ್ತಾ?
ಹಾಂ,
ಹೆಬ್ಬುಲಿ ಹೆಬ್ಬುಲಿ ನಾನು
ನಾನು ಹೆಬ್ಬುಲಿ ಹೆಬ್ಬುಲಿ ನಾನು ಕೋಡ್ಬಳೆ ಕೋಡ್ಬಳೆ ನಾನು
ಏನಂತೇನ ಏನ್ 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 ಏನ?
ನಾನು ಕೋಡ್ಬಳೆ ಕೋಡ್ಬಳೆ ನಾನು.
ಮೂಳೆ ಮುರಿಯಾಕೆ ಬಿದ್ದಿತ್ತು.
ಸೊ ಗೈಸ್, ಇವರೇನೋ ಜಾಸ್ತಿ ಅಡಿಗೆಗಳೆಲ್ಲ ಹಬ್ಬಕ್ಕೆ ಮಾಡ್ತಾರೆ ಅಂತ ನೋಡಿದ್ರೆ ಬರೀ ಒಂದೇ ಒಂದ್ ಕೋಡಿಬೇಳೆ ಮಾಡೋರೆ. ಇನ್ನ ಏನೇನ್ ಮಾಡ್ತಾರೆ ಅಂತ ಇದು ವ್ಲಾಗ್ ಕಂಟಿನ್ಯೂ ಆಗುತ್ತೆ ಗೈಸ್, ನೋಡೋಣ. ಇದು ಜಾಸ್ತಿ ದೊಡ್ಡದಾಗೋದ್ರೆ ಈ ವ್ಲಾಗ್ ನ ಪಾರ್ಟ್ ಒನ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಏನ್ ಹಂಗ್ ನೋಡ್ತಿದ್ಯಾ?
ಕಿವೇ ನೋಡಿದೆ, ಅದೇನು ಮಿಂಚ್ತಿತ್ತು.
ಕಿವಿ ಮಿಂಚ್ತಿತ್ತ ನಂದು?
ಬಾಯಿ ಯಾವಾಗ ಇಕ್ಕೊಂಡಿದ್ದಲ್ಲ ವಾಲೇನು ಮರಿ.
ವಾಲ ಇಕ್ಕಣ ನಾಳೆ ವರ್ಷ ಆಯ್ತು ಕಣಮ್ಮ ಬೋಸುಡಿಕೆ.
ನಾನು ನೋಡಲೇ ಇಲ್ಲ.
ಸೊ ಗೈಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವ್ಲಾಗ್ ನ ಎಂಡ್ ಮಾಡ್ತಿರೋದು ಯಾರಪ್ಪ ಅಂದ್ರೆ ನಮ್ಮ ಮಾತಾಜಿ ಮಾತೃಶ್ರೀ ಅವರು. ಅಮ್ಮ ಹೇಳಮ್ಮ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ರು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಜೋರಾಗಿ ಹೇಳಮ್ಮ, ಹೇಳಮ್ಮ ಬೇಗ ಮುಗ್ಸೋಣ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅದೇನು ಒಳಗಡೆ ನಾನು ಉಂಕಂತ. ಓಕೆ ಬಾಯ್ ಅನ್ನು.
Okay bye.
Okay friends bye ಅನ್ನು.
Okay friends bye.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡು, ಅಲ್ಲಲ್ಲ ಇಲ್ಲಿ. ಓಕೆ ಫ್ರೆಂಡ್ಸ್ ಬಾಯ್ ಅನ್ನು.
Okay friends bye. ನಾನು ಇವಾಗ ಕೋಡ್ಬಳೆ ಆಡ್ತೀನಿ, ಬಾಯ್.
ಓಕೆ ಗೈಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದ್ರೆ ಈ ವ್ಲಾಗ್ ಇನ್ನ ಕಂಟಿನ್ಯೂ ಆಗುತ್ತೆ.
ಕರ್ಪೂರ ಇದು.
ಅದನ್ನ.